Hello friends, welcome to Jayalakshmi lifestyle ಚಾನಲ್ಗೆ. ಇವತ್ತು ಒಳ್ಳೆ ಹುರುಳಿಕಾಳು ಸೊಪ್ಪು ಸಾರು ಮಾಡೋಣ. ಹುರುಳಿಕಾಳು ಸೊಪ್ಪು ರಾಗಿ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನು ಹೊಸ ಥರ ಮಾಡಿದ್ದೀನಿ. ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಮಾಡುವಂಥದ್ದೇ ಉಪ್ಸಾರು. ಅದಾದರೆ ನಾನಿಲ್ಲಿ ಬೇರೆ ವೆರೈಟೀಸ್ ಆಫ್ ಆಗಿ ನಿಮಗೆ ತೋರಿಸಿದ್ದೀನಿ. ತುಂಬಾ ಚೆನ್ನಾಗಿರತ್ತೆ. ಹೇಗೆ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತೀನಿ. ನಾನು ಊರಿಂದ ಸೊಪ್ಪು ತೊಗೊಂಡು ಬಂದಿದ್ದೆ. ಸೊಪ್ಪು ಮತ್ತು ಹುರುಳಿಕಾಳು ಹಾಕಿ ಒಳ್ಳೆ ಸೊಪ್ಪಿನ ಸಾರು ಮಾಡಿದ್ದೀನಿ. ಸಖತ್ತು ಟೇಸ್ಟ್ ಇರುತ್ತೆ, ಮುದ್ದೆಗಂತೂ ಸೂಪರಾಗಿರುತ್ತೆ. ಇಲ್ಲಿ ಊರಿಂದ ಸೊಪ್ಪು ತೊಗೊಂಡು ಬಂದಿದ್ದೆ. ಈಗ ಅದರಲ್ಲಿ ನಾನು ಒಂದು ಒಳ್ಳೆ ಉಪ್ಸಾರು ಮಾಡಿ ತೋರಿಸ್ತೀನಿ. ಉಪ್ಸಾರು ಅಂತಂದರೆ ಇದು ಮಸಾಲೆ ಕುದಿಸಿ ಸಾರು, ಖಾರ ಕುದಿಸಿ ಸಾರು ಅಂತೇಳ್ಬಿಟ್ಟು ಆ ಥರ ಮಾಡಿ ತೋರಿಸ್ತೀನಿ ನಾನಿವತ್ತು ಒಂದು ಹೊಸ ಥರದಲ್ಲಿ ಹೇಗೆ ಮಾಡೋದು ಅಂತ. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನಾಗೆ ನಾನು ಹುರುಳಿಕಾಳು ಹಾಕ್ಕೊತಾ ಇದ್ದೀನಿ. ಹುರುಳಿಕಾಳು ಇದು ಬೇಸಿಗೆಯಲ್ಲಿ ಸ್ವಲ್ಪ ಹೀಟ್ ಆಗುತ್ತೆ ಇದು, ಆದರೆ ರುಚಿ ಮಾತ್ರ A1 ಸೂಪರಾಗಿರತ್ತೆ. ಮುದ್ದೆಗೂ ಸೊಪ್ಪು ಹುರುಳಿಕಾಳು ಸಾರಿಗೂ ತುಂಬಾ ಚೆನ್ನಾಗಿರತ್ತೆ. ಒಂದಿನ ಮಾಡ್ಕೊಂಡು ತಿಂದು ನೋಡಿ ಗೊತ್ತಾಗತ್ತೆ. ಅದು ನಾನು ಮಾಡೋ ಸ್ಟೈಲಲ್ಲಿ ಹೊಸ ರೀತೀಲಿ ಇವತ್ತು ನಾನು ಒಂದು ಖಾರದ ಸಾರು ಮಾಡ್ತಾಯಿದ್ದೀನಿ. ಹುರುಳಿಕಾಳು ಸಾರು ತುಂಬ ಚೆನ್ನಾಗಿರುತ್ತೆ. ಈಗ ನಾವು ಕಾಳುಗಳೆಲ್ಲ ಸ್ಟೋರೇಜನ್ನು ನಾವು ಫ್ರಿಜ್ಜಲ್ಲಿ ಇಟ್ಕೋತೀವಿ. ಈಗ ಸಮ್ಮರ್ ಟೈಮಲ್ಲಿ ಹುಳ ಬರುತ್ತೆ, ಹಾಗಾಗಿ ನಾವು ಏನು ಮಾಡ್ತೀವಿ, ಫ್ರಿಜ್ಜಲ್ಲಿ ಇಟ್ಕೊತೀವಿ. ಎಷ್ಟು ದಿವಸ ಇಟ್ಕೋಬೋದು ಫ್ರಿಜ್ಜಲ್ಲಾದ್ರೂ? ಜಾಗ ಬೇಕಲ್ವ. ಈಗ ನೋಡಿ, ಊರುಗಳ ಕಡೆ ಈ ಥರ ಮಾಡಿಟ್ಕೊತಿದ್ದಾರೆ. ಅವರೆಕಾಳು, ಹುರುಳಿಕಾಳು, ಅವರೆಬೇಳೆ, ಅಲಸಂದೆ ಕಾಳು, ಎಲ್ಲ ಕಾಳು ಈ ಥರ ಊರಲ್ಲಿ ಫ್ರಿಜ್ಗಳಲ್ಲಿ, ಹಳ್ಳಿಗಳಲ್ಲಿ. ಈಗ ಎಲ್ಲರ ಮನೇಲೂ ವಿಲೇಜಲ್ಲಿ ಫ್ರಿಜ್ ಇರೋದಿಲ್ಲ. ಸಿಟಿಲಾದರೆ ಪ್ರತಿಯೊಬ್ಬರ ಮನೇಲೂ ಫ್ರಿಜ್ ಇರುತ್ತೆ, ಹಳ್ಳಿಗಳಲ್ಲಿ ಇರಲ್ಲ. ಈಗ ಅವರೆಲ್ಲ ಹೇಗೆ ಬುದ್ಧಿವಂತರಾಗಿದ್ದಾರೆ ಅಂದರೆ, ಈ ಥರ ಜ್ಯೂಸ್ ಬಾಟಲಲ್ಲಿ ಹುರುಳಿಕಾಳನ್ನ, ಅವರೆಕಾಳು, ಅಲಸಂದೆ ಕಾಳು, ತೊಗರಿಕಾಳು ಎಲ್ಲನೂ ತುಂಬಿಸಿ ಇಟ್ಕೊತಾರೆ. ವರ್ಷ ಆದ್ರೂ ಕೆಡೋದಿಲ್ಲ. ನನಗೆ ಹೋದ ವರ್ಷ ಇದನ್ನು ಕೊಟ್ಟಾಗ ತುಂಬ ಆಶ್ಚರ್ಯ ಆಯಿತು. ನಾನು ಇವತ್ತು ಈಗ ಮೊನ್ನೆ ತಂದಿದ್ದು ಊರಿಂದ ಈ ಬಾಟಲು. ನಾನು ಈ ಬಾಟಲು ಹೋದ ವರ್ಷದ್ದು ನೋಡೋಣ ಅಂತೇಳ್ಬಿಟ್ಟು ನಾನು ತಂದು ಕೊಟ್ಟಾಗ ಅವ್ರಾಗಂದರು, ಇದರಲ್ಲೇ ಇಟ್ಟರೆ ಹುಳ ಬರಲ್ಲ ಅಂದರು. ಸರಿ ನೋಡೋಣ ಅಂತ ಹಾಗೆ ಇಟ್ಟಿದ್ದೆ. ಇದರಲ್ಲೇ ಬಳಸ್ತಾ ಇದ್ದೀನಿ. ನಾನು ಈ ಕಾಳನ್ನು ತೆಗೆದು ಫ್ರಿಜ್ಗಿಡೋಕ್ಕೆ ಹೋಗಲಿಲ್ಲ, ಬಾಟಲಲ್ಲೇ ಹೊರ್ಗಡೆನೇ ಇಟ್ಟಿದ್ದೀನಿ. ಇಟ್ಟು ನಾನು ಉಪಯೋಗಿಸ್ತಿದ್ದೀನಿ. ನೋಡಿ, ಒಂದು ಚೂರು ಒಂದು ಹುಳ ಆಗಲಿ, ಒಂದು ಸಣ್ಣ ಇದಾಗಲಿ ಏನೂ ಆಗಿಲ್ಲ. ಏಕೆಂದರೆ ಈ ಬೇಸಿಗೆ ಟೈಮಲ್ಲಂತೂ ಹುರುಳಿಕಾಳು ಅವರೆಕಾಳಿಗಂತೂ ತುಂಬ ಹುಳ ಬಂದ್ಬಿಡುತ್ತೆ, ವಾಟುಳ ಅಂತೇಳಿ. ನಮಗೆ ಒಂದೊಂದ್ಸರಿ ಬೇಜಾರಾಗ್ಬಿಡುತ್ತೆ, ಕಾಳು ಒಳಗಡೆ ಎಲ್ಲ ಹುಳ ಇರುತ್ತೆ ಅಂತೇಳಿ ಇಡೀ ಕಾಳನ್ನೇ ಎಸ್ದು ಬಿಡ್ತಾ ಇದ್ದೆ. ಆಮೇಲೆ ಸ್ವಲ್ಪ ಫ್ರಿಜ್ಜಲ್ಲಿ ಇಡೋಕ್ಕೆ ಶುರು ಮಾಡಿದೆ. ಈಗ ಈಸಿ ಮೆಥಡ್ ಏನಪ್ಪ ಅಂದರೆ, ಇವರೆಲ್ಲರೂ ಜ್ಯೂಸ್ ಬಾಟಲ್ಗಳಲ್ಲಿ ಯಾವುದಾದ್ರು ಚಿಕ್ಕದಾಗಲಿ ದೊಡ್ಡದಾಗಲಿ ಅದೇ ತುಂಬಿಟ್ಕೊತಾರೆ. ನಂಗೆ ಹೋದ ವರ್ಷ ಈ ಬಾಟಲಲ್ಲಿ ಕೊಟ್ಟಿದ್ದರು ನಮ್ಮ ತಾಯಿ ಮನೆಯಿಂದ, ಹಾಗೆ ಇಟ್ಟಿದ್ದೆ ನಾನು. ನೋಡಿದ್ರೆ ಏನೂ ಆಗಿಲ್ಲ, ತುಂಬಾ ಚೆನ್ನಾಗಿದೆ, ಬಳಸ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಇದೆ ಇವಾಗ ಅಷ್ಟೇ, ಇನ್ನೊಂದು ಸ್ವಲ್ಪ ಇವತ್ತೊಂದಿನ ಮೊಳಕೆ ಕಟ್ಬಿಟ್ರೆ ಖಾಲಿ ಆಗೋಗುತ್ತೆ. ಆದರೆ ಮತ್ತೆ ಈ ವರ್ಷ ತೊಗೊಂಡು ಬಂದೆ. ಮೊನ್ನೆ ಊರಿಗೆ ಹೋಗಿದ್ನಲ್ವ, ಮತ್ತು ಒಂದು ಬಾಟ್ಲು ತುಂಬ ಹಾಕಿಟ್ಟಿದ್ರು ಆಲ್ರೆಡಿ. ಅವರೆಕಾಳು ಹುರುಳಿಕಾಳು ಎರಡೂ, ಅವರೆಕಾಳು ಮಗಳು ತೊಗೊಂಡೋದ್ಲು, ಅನಿತಾ ತೊಗೊಂಡೋದ್ಲು. ಹುರುಳಿಕಾಳನ್ನು ಮಾತ್ರ ನಾನು ಇಟ್ಕೊಂಡೆ. ತುಂಬಾ ಉಪಯೋಗ ಇದೆ. ಎಷ್ಟು ನಾವು ಈ ಥರ ಕಾಳುಗಳ್ನ ಎಲ್ಲ ಫ್ರಿಜ್ಜಲ್ಲೇ ತುಂಬಬೇಕಾಗಿಲ್ಲ, ಯಾವುದೇ ಹುಳ ಸಣ್ಣ ಏನೂ ಬರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹೊರ್ಗಡೆನೇ ಈ ಥರ ಜ್ಯೂಸ್ ಬಾಟ್ಲಿಗೆ ಹಾಕಿಟ್ಕೋಬೋದು. ಸರಿ, ಈಗ ನಾನು ಹುರುಳಿಕಾಳನ್ನ ಬೇಯಕ್ಕೆ ಇಟ್ಕೊಳ್ತೀನಿ. ಫಸ್ಟು ಕುಕ್ಕರಲ್ಲಿ ಒಂದು 3ರಿಂದ 4 ಕೂಗು ಕೂಗಿಸ್ಕೊಳ್ತೀನಿ. ಈಗ ಹುರುಳಿಕಾಳಲ್ಲಿ ಏನಂದರೆ, ನಾವು ಎಷ್ಟೇ ಸೋಸಿದ್ರು ಕ್ಲೀನ್ ಮಾಡಿದರೂ ಕೂಡ ಸಣ್ಣ ಸಣ್ಣ ಕಲ್ಲುಗಳು ಸಿಕ್ಕೇ ಸಿಗುತ್ತೆ. ಅದಕ್ಕೆ ನಾನೇನು ಮಾಡಿದ್ದೀನಿ, ನೀರಲ್ಲಿ ತೊಳೆದಂಗೂ ಆಗುತ್ತೆ, ಹಾಗೆ ಸ್ವಲ್ಪ ಸಣ್ಣ ಕಲ್ಲನ್ನು ಕೂಡ ನಾನು ಜಾಲಿಸಿ ತೆಗಿತೀನಿ. ಅವಾಗ ಹುರುಳಿಕಾಳು ನಿಮಗೆ ಒಂದು ಚೂರು ಸಿಗೋದಿಲ್ಲ. ನಾವು ಎಷ್ಟೇ ಸಿಟೀಲಿ ಅನುಕೂಲಗಳನ್ನು ಮಾಡ್ಕೊಂಡಿದ್ರು ಕೂಡ ಹಳ್ಳಿಗಳಲ್ಲಿರೋರು ತುಂಬ ಬುದ್ಧಿವಂತರು ಅನ್ನೋದಕ್ಕೆ ಒಂದೊಂದು ಉದಾಹರಣೆಗಳ್ನ ಅವರು ಕೊಡ್ತಿರ್ತಾರೆ. ಅವಾಗ ನಾವು ಅನಿಸುತ್ತೆ, ಹೌದಲ್ವಾ, ನಮಗೆ ಫ್ರಿಜ್ಜೇ ಬೇಕು, ಅದೇ ಬೇಕು, ಇದೇ ಬೇಕು ಅಂತೀವಿ. ಅವರು ಏನಿಲ್ಲ ಅಂದರೂ ಅದಕ್ಕೆ ಬೇಕಾಗಿರೋವಂಥ ಕೆಲವು ಸೋರ್ಸಸ್ಗಳನ್ನ ಎಷ್ಟು ಚೆನ್ನಾಗಿ ಹುಡುಕಿ ಬುದ್ಧಿವಂತಾಗಿ ಮಾಡ್ತಾರೆ ಅಂದರೆ, ಈಗ ಒಂದು ಆಮೇಲೆ ಏನಂತ ನೋಡಿದ್ರೆ ಊರಿಗೆ ಹೋದಾಗ ವಿಚಾರಿಸಿದ್ರೆ ಪ್ರತಿಯೊಬ್ಬರ ಮನೆಯಲ್ಲೂ ಹಾಗೆ ಇಟ್ಕೊಂಡಿದ್ದಾರೆ. ಪ್ರತಿಯೊಬ್ಬರ ಮನೆಯಲ್ಲೂ ಎಲ್ಲ ಮೊದಲೆಲ್ಲ ಮಡಿಕೆಗಳಲ್ಲಿ ಹಾಕಿಟ್ಕೋತಾ ಇದ್ರು, ಗುಡಾಣಗಳು ಅಂತ ಹೇಳ್ತಾ ಇದ್ವಿ. ಈಗ ಗುಡಾಣಗಳು ಸಿಗಿಲ್ಲ ಯಾರ ಮನೆಯಲ್ಲೂ, ಇಲ್ಲೆಲ್ಲ ತೆಗ್ದಾಕ್ಬಿಟ್ಟಿದ್ದಾರೆ. ಅದಕ್ಕೇನು ಮಾಡಿದ್ದಾರೆ, ಆಮೇಲೆ ಔಷಧಿ ಹಾಕಿ ಹುಳದಲ್ಲಿ ಮೂಟೆ ಕಟ್ಟಿಡ್ತಾಯಿದ್ರು, ಪೌಡ್ರುಗಳೆಲ್ಲ ಹಾಕಿ. ಈಗೇನು ಮಾಡಿದ್ದಾರೆ, ಈಗ ಅಷ್ಟೆಲ್ಲ ಇಟ್ಕೊಳ್ಳೋಕ್ಕೆ ಹೋಗಲ್ಲ ಮನೇಲಿ. ಜೊತೆಗೆ ಬೆಳೆಯೋದು ಅಷ್ಟೊಂದು ಬೆಳೆಯೋರು ಯಾರೂ ಮಕ್ಕಳಿಲ್ಲ. ಹಾಗಾಗಿ ನೋಡಿ, ನಾನು ಎಷ್ಟು ಕ್ಲೀನ್ ಮಾಡಿದ್ದೆ, ಆದರೂ ಕೂಡ ಎಷ್ಟು ಸಣ್ಣ ಸಣ್ಣ ಕಲ್ಲಿದ್ದಾವೆ ಅಂತ. ಈ ಹುರುಳಿಕಾಳಲ್ಲಿ ಇದೊಂದು, ನೀವು ಎಷ್ಟೇ ಕ್ಲೀನ್ ಮಾಡಿದ್ರೂ ಆ ಕಲ್ಲು ಗೊತ್ತೇ ಆಗಲ್ಲ. ಯಾಕೆಂದರೆ ಹುರುಳಿಕಾಳು ಥರನೇ ಕಲ್ಲು ಇರೋದ್ರಿಂದ ಗೊತ್ತಾಗಲ್ಲ ನೋಡಿ, ಸಣ್ಣ ಸಣ್ಣ ಕಲ್ಲುಗಳು. ಅದಕ್ಕೆ ನಾನೇನು ಮಾಡ್ತೀನಿ, ಇದರ ನೀರಲ್ಲಿ ಹಾಕಿ ಜಾಲಿಸ್ಕೊಂಬಿಡ್ತೀನಿ. ಇರೋ ಸಣ್ಣ ಪುಟ್ಟ ಕಲ್ಲು ಕೂಡ ಬಂದ್ಬಿಡುತ್ತೆ. ಹಾಗೆ ಅವರು ಈಗ ಎಲ್ಲರ ಮನೆಗಳಲ್ಲೂ ಮಾರಿಬಿಡ್ತಿದ್ದಾರೆ ಕಾಳುಗಳನ್ನೆಲ್ಲ. ಮತ್ತು ಇವಾಗ ಸಿಟಿಲಿ ಮಕ್ಕಳಿರ್ತಾರಲ್ವ, ಅವ್ರಿಗೆಲ್ಲ ಕಳಿಸ್ಕೊಟ್ಬಿಡ್ತಾರೆ. ಉಳಿದಿದ್ದನ್ನೆಲ್ಲ ಈ ಥರ ಬಾಟ್ಲಿಗೆ ಹಾಕಿ ಇಟ್ಕೊತಾರೆ. ವರ್ಷ ಆದರೂ ಏನೂ ಆಗಲ್ಲ. ಯಾರ ಮನೆಗೆ ಹೋಗು, ಎಲ್ಲರ ಮನೇಲಿ ಇದೇ ಥರ ಜ್ಯೂಸ್ ಬಾಟ್ಲುಗಳ್ನ ರೆಡಿ ಇಟ್ಟಿದ್ದಾರೆ.
ನನಗಂತೂ ತುಂಬ ಆಶ್ಚರ್ಯ ಆಯಿತು. ಹೋದ ವರ್ಷ ತಂದ್ಕೊಟ್ಟಾಗಲೇ ಅಂದ್ಕೊಂಡೆ, ಅಯ್ಯೋ ಇಷ್ಟೊಂದು ಹೇಗೆ ಸಾಧ್ಯ ಅಂತೇಳ್ಬಿಟ್ಟು. ಆದರೆ ಅದನ್ನು ನಾನೇ ಇಟ್ಟು ನೋಡಿದ ಮೇಲೆ ಗೊತ್ತಾಯಿತು, ಹೌದಲ್ವಾ, ಒಂದು ಕಾಳಲ್ಲಿ ಒಂದು ಇದೂ ಕೂಡ ನಮಗೆ ಒಂದು ಸಣ್ಣ ಹುಳ ಅಂತ ಕೂಡ ಬಂದಿಲ್ಲ. ಹಾಗಾಗಿ ಈ ವರ್ಷವೂ ಅದೇ ಥರನೇ ಇಟ್ಟಿದ್ದೆ. ನೀವು ಹೊರಗಡೆ ಕಿಚನಲ್ಲಿ ಎಲ್ಲಿ ಬೇಕಾದ್ರೂ ಕಬೋರ್ಡ್ ಒಳಗಡೆ ಎಲ್ಲಿ ಬೇಕಾದ್ರೂ ಇಟ್ಕೋಬೋದು, ಒಂದು ಚೂರು ಹುಳ ಬರಲ್ಲ. ಒಂದ್ಸಲಿ ಹುರುಳಿಕಾಳು ಅವರೆಕಾಳು ತೊಗೊಂಡ್ರು ಮನೇಲಿ ಇಟ್ಟಿರೋರು, ಫ್ರಿಜ್ಜಲ್ಲಿ ಇಟ್ಟಿರೋರು ಈ ಥರ ಜ್ಯೂಸ್ ಬಾಟ್ಲಿಗೆ ಹಾಕಿ ಇಟ್ಕೊಂಡು ನೋಡಿ ಎಷ್ಟು ಚೆನ್ನಾಗಿದೆ. ಕ್ಲೀನಾಗೆಲ್ಲ ಬಾಟ್ಲು ತೊಳೆದು ನೀರಿನ ಅಂಶ ಎಲ್ಲ ಒಣಗಿಸಿ ಕಾಳನ್ನು ತುಂಬಿಟ್ರೆ ಇಡೀ 1 ಇಯರ್, 2 ವರ್ಷ ಆದರೂ ನಿಮಗೆ ಏನೂ ಆಗಲ್ಲ. ಈಗ ನಾನು ಕುಕ್ಕರಲ್ಲಿ ಒಂದು ಹುರುಳಿಕಾಳನ್ನು ಒಂದು 3ರಿಂದ 4 ಕೂಗಿಸ್ಕೊಳ್ತೀನಿ, ಚೆನ್ನಾಗೇ ಬೇಯಲಿ. ಈಗ ನಾನು ಮಸಾಲೆಯನ್ನು ಖಾರಕ್ಕೆ ರುಬ್ಕೊಳ್ಳೋದಕ್ಕೋಸ್ಕರ ನಾನು ಒಂದು ಸಣ್ಣ ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂಚೂರು ಬೆಳ್ಳುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೋಬೇಕು. ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು 7ರಿಂದ 8 ಒಣಮೆಣಸಿನ್ಕಾಯಿ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ನಾನು ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇದನ್ನು ಸ್ವಲ್ಪ ಡ್ರೈ ರೋಸ್ಟಾಗಿ ನಾವು ಹುರ್ಕೋಬೇಕಾಗತ್ತೆ. ಇದಂತೂ ಮಸಾಲೆ ತುಂಬ ಚೆನ್ನಾಗಿರುತ್ತೆ. ನೀವು ಮುದ್ದೆ ತಿನ್ನೋಕ್ಕಂತೂ ಸೂಪರು. ಎಷ್ಟು ಅಂದರೆ ನೀವು ಈ ಮಾಮೂಲಿ ಸಾಂಬಾರು ಪೌಡ್ರ್ ಹಾಕಿ ಮಾಡ್ತಿರ್ತೀರಲ್ಲ, ಅದರಲ್ಲಂತೂ ತಿನ್ನೋದಕ್ಕೆ ಆಗಲ್ಲ. ಈ ಥರ ಮಾಡಿಕೊಂಡು ತಿಂದಾಗಂತೂ ಬಿಸಿ ಬಿಸಿ ಮುದ್ದೆ ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ನಾವು ಹಳ್ಳೀಲಿ ಕೂತ್ಕೊಂಡು ಒಳ್ಳೆ ಬಿಸಿ ಬಿಸಿ ಮುದ್ದೆ ತಿಂತಾಯಿದ್ದೀವಿ ಅನ್ನೋಷ್ಟು ಸಾಂಬಾರು ಟೇಸ್ಟು ಇರುತ್ತೆ, ರುಚಿನೂ ಇರುತ್ತೆ. ಹಾಗಾಗಿ ನಾನು ಇದನ್ನ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕು, ತುಂಬ ಮೆಣಸಿನ್ಕಾಯಿ ಕಪ್ಪಾಗಬಾರ್ದು, ಸ್ವಲ್ಪ ಕೆಂಪಾಗೋಷ್ಟು ಹುರ್ಕೋಬೇಕು. ಹುಣಸೆ ಹಣ್ಣನ್ನು ನಾವು ಗೆಡ್ಡೆನೇ ಬೇಕಾದರೂ ಹಾಕ್ಕೋಬೋದು. ನಾನು ಮೇಲ್ಗಿನ ಸಿಪ್ಪೆ ಸ್ವಲ್ಪ ಇತ್ತು ಅಂತೇಳಿ ಅದು ತೆಗೆದುಬಿಟ್ಟು ಬಿಡಿಸಿ ಹಾಕಿದ್ದೀನಿ. ಇಲ್ಲದೇ ಉಂಡೆ ಬೇಕಾದ್ರೂ ಹಾಕ್ಕೊಂಡು ಇದನ್ನ ಹುರ್ಕೋಬೇಕು. ನೀವು ಈ ಥರ ಸಾಂಬಾರು ಮಾಡಿ ಫ್ರೆಂಡ್ಸ್, ಹೇಗಿರತ್ತೆ ಅಂತೇಳಿ ನೀವು ಮುದ್ದೆ ಊಟ ಮಾಡಿದಾಗಲೇ ನನಗೆ ಹೇಳ್ತೀರಾ ಎಷ್ಟು ಚೆನ್ನಾಗಿದೆ ಸಾಂಬಾರು ಅಂತೇಳಿ. ಇದಕ್ಕೆ ನಾವು ಹುರುಳಿಕಾಳಲ್ಲ ಅಂದ್ರೂ ತೊಗರಿಬೇಳೆ, ಹೆಸರುಕಾಳು ಕೂಡ ಸೇರಿಸಿ ಕೂಡ ಮಾಡ್ಕೋಬಹುದು. ಈಗ ಸಮ್ಮರಲ್ಲಿ ಹುರುಳಿಕಾಳು ಬೇಡ ಅನ್ನೋರು, ಆದರೆ ಹುರುಳಿಕಾಳಲ್ಲಿ ಮಾಡ್ಕೊಂಡು ತಿನ್ನೋಷ್ಟು ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಹೇಳಿದ್ನಲ್ಲ, ಒಂದು 4 ಕೂಗಿಸ್ಕೋಬೇಕು ಅಂತ, 4 ಕೂಗಿಸಿದೆ, ತುಂಬ ಚೆನ್ನಾಗಿ ಬೆಂದಿದೆ ಹುರುಳಿಕಾಳು. ನಾನು ಇದಕ್ಕೆ ಉಪ್ಪು ಹಾಕಿರಲಿಲ್ಲ, ಹಾಗೇ ಬೇಯಿಸ್ಕೊಂಡಿದ್ದೆ. ಈಗ ಇದಕ್ಕೆ ನಾನು ಸೊಪ್ಪನ್ನ ಹಾಕ್ಕೊಳ್ತೀನಿ. ಸೊಪ್ಪು ಕೂಡ ಅಷ್ಟೇ, ಊರಿಂದ ಹಳ್ಳಿಯಿಂದ ತಂದಿರೋ ಸೊಪ್ಪೇನೆ ಭಾಳ ರುಚಿಯಾಗಿರುತ್ತೆ ಇದು. ಇಲ್ಲಿ ಸೊಪ್ಪಿನ ಥರ ಇಲ್ಲಿ ನಾವು ತೊಗೊಳ್ಳೋ ಸೊಪ್ಪಲ್ಲಿ ಯಾವ ರುಚಿನೂ ಇರೋದೇ ಇಲ್ಲ. ಹಾಗಾಗಿ ಊರಿಂದ ತಂದಿದ್ದೆ ನಾನು. ಅದರಲ್ಲೇ ಹುರುಳಿಕಾಳು ಹಾಕಿ ಮಾಡಬೇಕು, ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತೇಳಿ ನಾನು ಮಾಡ್ತಾಯಿದ್ದೀನಿ.
ಅದಕ್ಕೆ ಸ್ವಲ್ಪ ರುಚಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪಾಕಿ ಸ್ವಲ್ಪ ನೀರು, ಯಾಕೆಂದರೆ ಕಾಳಲ್ಲಿ ನೀರು ಕಡಿಮೆ ಇತ್ತಲ್ವ, ಹಾಗಾಗಿ ಮೇಲೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೇಕು. ಒಂದೆರಡು ಗ್ಲಾಸಷ್ಟು ನೀರು ಹಾಕ್ಕೊಂಡ್ರೆ ನಿಮಗೆ 5 ನಿಮಿಷದಲ್ಲಿ ಸೊಪ್ಪು ಎಲ್ಲ ಬೇಯುತ್ತೆ. ಅಷ್ಟರಲ್ಲಿ ನಾನು ಮಸಾಲೆ ರುಬ್ಕೊಳ್ಳೋದಕ್ಕೆ ರೆಡಿ ತೋರಿಸ್ತೀನಿ. ಒಂದೇ ಒಂದು ಸ್ವಲ್ಪ ಕಾಯಿ, ತುಂಬ ಕಾಯಿ ಹಾಕೋದು ಬೇಡ, ಸ್ವಲ್ಪ ಒಂದು ಹೆಚ್ಚು ಕಮ್ಮಿ ಒಂದು 4-5 ಪೀಸಷ್ಟು, ನೀವು ಹೆಚ್ಚು ಹಾಕ್ತಿರಲ್ಲ ಆ ಥರ ಒಂದು 4 ಪೀಸಷ್ಟು ಕಾಯಿ ಹಾಕ್ಕೊಳ್ಳಿ. ಒಂದು ಟೊಮೊಟೊ, ನಾವು ಹುಣಸೆಹಣ್ಣು ಹಾಕಿದ್ದೀವಿ ಅಲ್ವಾ, ಅದಕ್ಕೆ ನಾವು ಒಂದೇ ಒಂದು ಟೊಮೊಟೊ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಾನಿವಾಗ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಹುರ್ಕೊಂಡಿದ್ನಲ್ಲ, ಹುಣಸೆಹಣ್ಣೆಲ್ಲ, ಅದನ್ನು ಕೂಡ ಅದರೊಳಗೆ ಹಾಕ್ಕೊತಾ. ಅದಕ್ಕೆ 1 ಸ್ಪೂನು ಜೀರಿಗೆ, ಜೀರಿಗೆ ಸ್ವಲ್ಪ ಜಾಸ್ತಿ ಇದ್ದರೆ ರುಚಿ ಚೆನ್ನಾಗಿರುತ್ತೆ. ಒಂದು ಅರ್ಧ ಸ್ಪೂನು ಮೆಣಸು ಹಾಕ್ಕೊಳ್ಳಿ, ಏಕೆಂದರೆ ನಾವು ಒಣ ಮೆಣಸಿನ್ಕಾಯಿನೇ ಜಾಸ್ತಿ ಹಾಕ್ಕೊಂಡಿರ್ತೀವಿ, ಮೆಣಸು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳೋಣ. ಸ್ವಲ್ಪ ಉಪ್ಪು ಅದಕ್ಕೆ, ಈಗ ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಮತ್ತು ನಾವು ಕಾಳು ಬೇಯಿಸಿದ್ದೀನಲ್ಲ, ಅದನ್ನು ಕೂಡ ಒಂದು ಸೌಟಷ್ಟು ನಾನು ಕಾಳನ್ನು ತೊಗೊಂಡಿದ್ದೀನಿ. ಏಕೆಂದರೆ ಸಾರು ತುಂಬ ತಿಕ್ನೆಸ್ ಬರುತ್ತೆ, ಚೆನ್ನಾಗಿ ರುಚಿನೂ ಇರುತ್ತೆ. ಕಾಳನ್ನು ಸ್ವಲ್ಪ ರುಬ್ಬಿ ಹಾಕಿದ್ರೆ, ನಾವು ಯಾವ ಕಾಳು ಹಾಕಿರ್ತೀವೋ ಆ ಕಾಳನ್ನು ರುಬ್ಬಿ ಆ ಕಾಳನ್ನು ಒಂದು ಸೌಟಷ್ಟು ನೀವು ಹಾಕ್ಕೊಂಡ್ರೆ ಚೆನ್ನಾಗಿ ಸಾಂಬಾರು ಒದಗುತ್ತೆ, ತಿಕ್ನೆಸ್ ಆಗಿರುತ್ತೆ, ರುಚಿನೂ ಇರುತ್ತೆ. ಈಗ ಅದಕ್ಕೆ ಸ್ವಲ್ಪ ನೀರು ಹಾಕಿ ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಸ್ವಲ್ಪ ಆದಷ್ಟು ನೈಸಾಗಿ ರುಬ್ಕೋಬೇಕು, ದಪ್ಪ ದಪ್ಪ ರುಬ್ಬಾರ್ದು, ನೈಸಾಗಿ ರುಬ್ಬೋಣ. ಈಗ ನಾನು ಸೊಪ್ಪು ಕಾಳೆಲ್ಲ ಬೇಯ್ತಾ ಇದೆಯಲ್ವ, ಈಗ ಒಂದು 5 ನಿಮಿಷ ಆಯಿತು. ಈಗ ಅದನ್ನು ನಾನು ಸೋರಕ್ಕೆ ಇಟ್ಕೊತೀನಿ. ಏನಾಗುತ್ತೆ, ಒಂದ್ಸತಿ ತಿರುಗಿಸಿ ನೋಡಿ, ಚೆನ್ನಾಗಿ ಬೆಂದಿರಬೇಕು. ಅಂದರೆ ಸೊಪ್ಪು ಹಾಕಿದ್ಮೇಲೆ ತುಂಬ ಹೊತ್ತು ಬೇಯಿಸಬಾರ್ದು, ಸೊಪ್ಪಿನ ಟೇಸ್ಟ್ ಹೊರ್ಟೋಗ್ಬಿಡತ್ತೆ. ಅದಕ್ಕೆ ಸ್ವಲ್ಪ ನೋಡಿ ಈ ಥರ ಬೆಂದ ಮೇಲೆ ಸಾಕು, ಆಫ್ ಮಾಡಿ ನಾನಿವಾಗ ಅದನ್ನು ನೀರು ಬಸ್ದು ಸೋರಕ್ಕೆ ಇಟ್ಕೊಳ್ತೀನಿ. ನೀರು ಬೇರೆ ಸೊಪ್ಪು ಬೇರೆ ಆಗಂಗೆ ತೆಗೆದಿಟ್ಕೊಳ್ತೀನಿ. ತುಂಬ ಬಿಸಿ ಇದೆ ಅದರಿಂದ ಕೈಗೆಲ್ಲ ಬಿಸಿ ತಾಕುತ್ತೆ ಅಂತ ಸೌಟಲ್ಲಿ ತೆಗೆದಾಕ್ತಾಯಿದ್ದೀನಿ. ಈ ಥರ ಸಾಂಬಾರು ಮಾಡ್ಕೊಂಡು ತಿಂತಾಯಿದ್ರೆ ಯಾವ ಮಟನ್ ಚಿಕನ್ ಸಾಂಬಾರು ಕೂಡ ಬೇಕಾಗಿಲ್ಲ, ಅಷ್ಟು ಸೂಪರಾಗಿರತ್ತೆ. ಈಗ ಒಗ್ಗರಣೆ, ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಳ್ತೀನಿ. ಸ್ವಲ್ಪ ಒಂದೆರಡರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೊಂದು ಅರ್ಧ ಸ್ಪೂನು ಸಾಸಿವೆ ಹಾಕ್ಕೊಳ್ತೀನಿ. ಯಾವಾಗಲೂ ಅಷ್ಟೇ, ನಾವು ಒಂದೇ ಥರ ಸಾಂಬಾರು ಮಾಡೋ ಬದಲು ಸ್ವಲ್ಪ ವೆರೈಟೀಸ್ ಆಫ್ ಆಗಿ ಸಾಂಬಾರು ಮಾಡ್ತಾಯಿದ್ರೆ ನಮಗೆ ಊಟದಲ್ಲಿ ರುಚಿನೂ ಸಿಗುತ್ತೆ, ಸ್ವಲ್ಪ ಹೆಚ್ಚಿಗೆನೂ ಸೇರುತ್ತೆ. ಇವಾಗ ನಾವು ಈ ಥರ ಮಾಡಿ ಕೊಟ್ಟಾಗ ನೀವು ಈಗ ಸಂಜೆ ಹೊತ್ತು ಬೇಕಾದರೆ ಮಾಡಿಬಿಟ್ಟು ಕೊಡಿ. ಮನೇಲಿ ಪ್ರತಿಯೊಬ್ಬರು ಮಕ್ಕಳಿಂದ ಹಿಡಿದು ಮುದ್ದೆ ಊಟ ಮಾಡ್ತಾರೆ. ಮಕ್ಕಳಿಗೂ ಕೂಡ ಸ್ವಲ್ಪ ಮುದ್ದೆ ಕೊಡಿ, ಏಕೆಂದರೆ ನಾವು ಮಕ್ಕಳಿಗೂ ಕೂಡ ರಾಗಿ ಮುದ್ದೆ ತಿನ್ನೋದನ್ನು ಅಭ್ಯಾಸ ಮಾಡಿಸ್ಬೇಕು ಇವತ್ತಿನ ಕಾಲದಲ್ಲಿ. ಹಾಗಾಗಿ ಅದನ್ನು ಕೊಡಿ. ಈ ಥರ ಸಾಂಬಾರಲ್ಲಿ ಒಂಚೂರು ತುಪ್ಪ ಹಾಕ್ಬಿಟ್ಟು ಕೊಟ್ಟರಂತೂ ಮಕ್ಕಳು ಹೊಟ್ಟೆ ಹೊಡ್ಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಈಗ ಅದಕ್ಕೆ ಒಗ್ಗರಣೆಗೆ ಒಂದೆರಡು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಹಾಕಿದ್ದೀನಿ. ಹಾಗೆಯೇ ಒಂದು ಅರ್ಧ ಈರುಳ್ಳಿ ಹಾಕ್ಬಿಟ್ಟು ಈ ನಾನು ರುಬ್ಬಿರೋವಂಥ ಮಸಾಲೆ ಕೂಡ ಹಾಕಿ ಚೆನ್ನಾಗಿ ತಿರುಗಿಸ್ಕೊಂಡು ಸ್ವಲ್ಪ ಮಿಕ್ಸಿ ನೀರನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಒಂದು ಕುದಿ ಬರೋ ಹಾಗೆ ಮಾಡ್ಕೋಬೇಕು ಅದನ್ನು. ಏಕೆಂದರೆ ನಾವು ಆಲ್ರೆಡಿ ಹುರಿದು ಹಾಕಿರೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಈಗ ನಾನು ಕಟ್ಟು ಸೊಪ್ಪು ಬೇಳೆದು ಬೆಂದಿದ್ದು ನೀರು ತೆಗೆದಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಅದಕ್ಕೆ ಹಾಕ್ತೀನಿ. ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಿಮಗೆ ಸಾರು ಎಷ್ಟು ಬೇಕಾದ್ರೂ ಹೆಚ್ಚಿಸ್ಕೋಬೋದು, ಚೆನ್ನಾಗಿರುತ್ತೆ, ಏನೇ ಬೇಕಿಲ್ಲ. ಮತ್ತು ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಏಕೆಂದರೆ ನಾನು ಖಾರ ರುಬ್ಬಕ್ಕೂ ಉಪ್ಪು ಹಾಕಿದ್ದೆ, ಮತ್ತು ಸೊಪ್ಪನ್ನ ಬೇಯೋಕ್ಕೂ ಕೂಡ ನಾನು ಉಪ್ಪು ಹಾಕಿದ್ದೆ ಅಲ್ವಾ. ಸೆಂಟ್ರಲ್ಲಿ ನಾವು ನೀರು ಎಷ್ಟು ಹಾಕಿದ್ದೀವೋ ನೋಡಿಕೊಂಡು ಅದಕ್ಕೆ ಬೇಕಾಗಿರೋಷ್ಟು ಮಾತ್ರ ಒಂಚೂರು ಉಪ್ಪು ಹಾಕ್ಕೋಬೇಕು. ಟೇಸ್ಟ್ ಬೇಕಾದರೆ ಟೇಸ್ಟ್ ನೋಡ್ಬಿಟ್ಟು ಬೇಕಾದ್ರೂ ನೀವು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ತುಂಬ ಬೇಯೋದು ಬೇಕಿಲ್ಲ, ಒಂದು ಎರಡು ಕುದಿ ಕುದಿದ ತಕ್ಷಣವೇ ನಿಮಗೆ ಸಾಂಬಾರು ಆಗೋಗುತ್ತೆ. ಯಾಕೆಂದರೆ ಇಲ್ಲಿ ನಾವು ಖಾರ ಕೂಡ ಹುರಿದಿರ್ತೀವಿ, ಆ ನೀರು ಕೂಡ ಬೆಂದಿರೋದೇ ಇರೋದ್ರಿಂದ ಒಂದು ಕುದಿ ಕುದ್ರೆ ಸಾಕು, ಸಾಂಬಾರು ರೆಡಿ. ಈಗ ಅದೇ ನಾನು ಕುಕ್ಕರಲ್ಲೇ ನಾನು ಸೊಪ್ಪು ಬೇಳೆನ ಕಾಳನ್ನು ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಅದಕ್ಕೂ ಅಷ್ಟೇ ಒಂದೆರಡು ಸ್ಪೂನಷ್ಟು ಎಣ್ಣೆ, ಒಂದು ಕಾಲು ಸ್ಪೂನಷ್ಟು ನಾನು ಸಾಸಿವೆ ಹಾಕ್ತಿದ್ದೀನಿ. ತುಂಬ ಏನು ಸಾಸಿವೆ ಬೇಕಿಲ್ಲ. ಒಂದು 4-5 ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತಿದ್ದೀನಿ. ಯಾಕೆ ಅಂತಂದರೆ ಪಲ್ಯಗೆ ಸ್ವಲ್ಪ ಖಾರ ಬೇಕಲ್ವ, ಅದರಿಂದ. ಇಲ್ಲ ನೀವು ಹಸಿಮೆಣ್ಸಿನ್ಕಾಯಿ ಬೇಕಾದ್ರೂ ಉದ್ದುದಕ್ಕೆ ಹೆಚ್ಚು ಹಾಕ್ಕೋಬೋದು. ಆದರೆ ಸೊಪ್ಪಿನೊಳಗಡೆ ನಿಮಗೆ ಮೆಣಸಿನ್ಕಾಯಿ ಸ್ವಲ್ಪ ಬಾಯಿಗೆ ಸಿಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಒಣ ಮೆಣಸಿನ್ಕಾಯಿ ಯೂಸ್ ಮಾಡೋದು ತುಂಬ ಒಂದು ರೀತಿ ಒಳ್ಳೆಯದು. ಯಾವುದೇ ಥರ ಗ್ಯಾಸ್ಟ್ರಿಕ್ ಆಗೋಲ್ಲ, ಏನಿಲ್ಲ. ಈಗ ಅದಕ್ಕೆ ನಾನು ಒಂದು ದಪ್ಪ ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಒಗ್ಗರಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ನಾನೇನು ಮಾಡ್ತೀನಿ, ಈಗ ಈರುಳ್ಳಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಏಕೆ ನೀವು ಒಗ್ಗರಣೆಗೆ ಚೂರು ಈರುಳ್ಳಿಗೆ ಉಪ್ಪು ಹಾಕಿದ್ರೆ ಉಪ್ಪು ಕೂಡ ಈರುಳ್ಳಿ ಕೂಡ ಬೇಗ ಮೆತ್ತಗಾಗತ್ತೆ. ಮತ್ತು ಒಗ್ಗರಣೆಯಲ್ಲಿ ಈರುಳ್ಳಿಗೆ ಉಪ್ಪು ಹಿಡಿಯುತ್ತೆ. ನಾವು ಆಲ್ರೆಡಿ ಸೊಪ್ಪಿಗೆ ಉಪ್ಪಾಕಿ ಬೇಯಿಸಿರೋದ್ರಿಂದ ಒಗ್ಗರಣೆಗೆ ಒಂದು ಚಿಟಿಕೆ ಉಪ್ಪು ಹಾಕಿ ನಾವು ತಿರುಗಿಸ್ಕೊಂಡ್ರೆ ಪಲ್ಯ ಒಂದು ಸಮ ಟೇಸ್ಟು ಚೆನ್ನಾಗಿ ಬರುತ್ತೆ ಅಷ್ಟೇ, ಇನ್ನೇನಿಲ್ಲ. ಏಕೆಂದರೆ ಈರುಳ್ಳಿ ಅಂಥದಕ್ಕೆಲ್ಲ ನಾವು ಒಂಚೂರು ಉಪ್ಪು ಹಾಕ್ಕೊಂಡ್ಬಿಟ್ಟಾಗ ಆ ಉಪ್ಪಿನ ಪ್ರಮಾಣ ಚೆನ್ನಾಗಿರುತ್ತೆ, ಒಂದು ಕರೆಕ್ಟಾಗಿರುತ್ತೆ, ಸಪ್ಪೆ ಅನಿಸಲ್ಲ ನಿಮಗೆ. ಇಲ್ಲಾಂದರೆ ಇದೆಲ್ಲ ಈರುಳ್ಳಿ ಅದೆಲ್ಲ ಬಿದ್ದಿರುತ್ತಲ್ವ, ಆವಾಗ ಸೊಪ್ಪು ಸ್ವಲ್ಪ ಸಪ್ಪೆ ಅನಿಸುತ್ತೆ. ಈ ಥರ ಹಾಕ್ಕೊಂಡಾಗ ಒಂದು ಸಮ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್, ನೋಡಿ ಪಲ್ಯ ರೆಡಿ ಆಯಿತು. ಕ್ಲೀನಾಗಿ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ ಅದೆಲ್ಲ ನಿಮಗೆ ಚೆನ್ನಾಗೆ ಮಿಕ್ಸ್ ಆಗಂಗೆ ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ರೆಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಹಾಗೆ ನನ್ನ ಚಾನಲ್ನ ಫಾಲೋ ಅಪ್ ಮಾಡ್ತಾಯಿರಿ. ಮತ್ತು ನಾನು ನನ್ನ ವೀಡಿಯೋನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಟ್ಟು ಕಾಮೆಂಟ್ ಮಾಡಿ ಫ್ರೆಂಡ್ಸ್. Thank you, ಧನ್ಯವಾದಗಳು.